ಎಲ್ಲರಿಗೂ ನಮಸ್ಕಾರ. ನಾನು ಆದೀಶ್ ವಾಲಿ, Rotary Club Bidar Silver ಸ್ಟಾರಿನ ಅಧ್ಯಕ್ಷ. ಇವತ್ತಿನ ದಿನ ನಾವು ನಮ್ಮ ಬಿದ್ರಿ ಚೌಕ್ ಏನಿದೆ, ಹೈದ್ರಾಬಾದಿಂದ ಬೀದರ್ ಬರುವ ರಸ್ತೆಯಲ್ಲಿ ನಮ್ಮ ಬಿದ್ರಿ ಸರ್ಕಲಿಂದ ಅಂಡರ್ಪಾಸ್ವರೆಗೆ ನಾವು ಈ ವನ್ನ ಇದು ಏನು ಬಿದ್ರಿ ಡ್ರೈವ್ ಏನಿದೆ ರಸ್ತೆ, ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. CMC ಅಧ್ಯಕ್ಷ ಅವರು ಗೌಸ್ ಅವರು ಎಂತಾರೆ ಇದನ್ನು ಅರ್ಪಣೆ ಕೊಟ್ಟಿದ್ದಾರೆ. ಹಾಗೂ DC madam ಅವರು ಸಹ ಇದರ ನಮ್ಮ ರಿಕ್ವೆಸ್ಟ್ಗೆ ಏನಂತಾರೆ ಅರ್ಪಣೆ ಅಂತಾರೆ ಪರ್ಮಿಷನ್ನ ಎಕ್ಸೆಪ್ಟ್ ಮಾಡಿದ್ದಾರೆ. ಹಾಗೆ ಇವತ್ತಿನ ದಿನ ನಮ್ಮ ಜೊತೆ ನಮ್ಮ ಡಿಸ್ಟ್ರಿಕ್ಟ್ 3160ದ district governor MK Ravindra sir ಹಾಗೂ ವೇದಾ ಮೇಡಮ್ ಫಸ್ಟ್ ಲೇಡಿ ಮತ್ತು AG Havshetty Patil sir ಮತ್ತು ರಘುಕೃಷ್ಣಮೂರ್ತಿ ಸರ್ ನಮ್ಮ ಡಿಸ್ಟ್ರಿಕ್ಟ್ ಆರ್ಗನೈಸಿಂಗ್ ಸೆಕ್ರೆಟರಿ ಹಾಗೂ ನಮ್ಮ ರೋಟರಿ ಕ್ಲಬ್ಬಿನ ಬೀದರ್ ಸಿಲ್ವರ್ ಸ್ಟಾರ್ನ ಎಲ್ಲ ಸದಸ್ಯರು ಇವತ್ತಿನ ದಿನ ನಾವು ಇಲ್ಲಿ ಬಂದು ನಾವು ನಮ್ಮ ಈ ಬ್ಯೂಟಿಫಿಕೇಷನ್ ಆಫ್ ಬಿದ್ರಿ ಸರ್ಕಲ್ ಅಂತ ಈ ಪ್ರಾಜೆಕ್ಟಿನ ಉದ್ಘಾಟನೆ ಮಾಡೋಕ್ಕೆ ನಾವು ಪ್ಲಾಂಟೇಷನ್ ಡ್ರೈವ್ ಅಂದ್ರೆ ಸಸಿ ನೆಟ್ಟಿ ಅಂತಾರೆ ಪ್ರಾರಂಭ ಮಾಡೋಕ್ಕಂತ ನಾವು ಈ ಯೋಜನೆ ಮಾಡಿದ್ದೀವಿ. ಹಾಗೂ ಈ ವನ್ನ ಎಂತಾರೆ ನಮ್ಮ ಪ್ರಾಜೆಕ್ಟು ನಾವು ಒಂಥರ ಮೂರು ಫೇಸದಲ್ಲಿ ಮೂರು ಹಂತದಲ್ಲಿ ನಾವು ಮಾಡಬೇಕಂತ ಇದ್ದೀವಿ. ಈಗ ಮೊದಲನೇ ಫೇಸಾಗಿ ನಾವು ಪ್ಲಾಂಟೇಶನನ್ನು ಮಾಡಿ ಸಸಿ ನೆಟ್ಟಿದ್ದೀವಿ. ಎರಡನೇ ಫೇಸಲ್ಲಿ ನಮ್ಮ ಇದು ಸರ್ಕಲ್ ಏನಿದೆ ಸ್ವಲ್ಪ ಅದಕ್ಕೆ ಏನಂತಾರೆ ರೀಪೇಂಟ್ ಮಾಡಬೇಕು, ರೀ ಹೈಲೈಟ್ ಮಾಡಬೇಕು. ಹಾಗೆ ಅಂಡರ್ ಪಾಸಲ್ಲಿಯೂ ಸಹ ನಮ್ಮ ಬೀದರಿನ ಇತಿಹಾಸ ಮತ್ತು ನಮ್ಮ ಬಿದ್ರಿ ಕಲೆ ಅದ್ರ ಬಗ್ಗೆ ಸ್ವಲ್ಪ ಕಲೆ ಚಿತ್ರ ಎಲ್ಲ ಅಂತಾರೆ ಅಲ್ಲಿ ಪೇಂಟಿಂಗ್ ಎಲ್ಲ ಮಾಡಬೇಕಂತ ನಾವು ಬಯಸುತ್ತಿದ್ದೇವೆ. ಹಾಗೂ ಮತ್ತು ಮೂರನೇ ಹಂತದಲ್ಲಿ ಸ್ವಲ್ಪ ಎಲ್ಲ ಫುಲ್ ಇದು ಡ್ರೈವು ಪ್ಲಾಂಟೇಷನ್ ಎಲ್ಲ ಮಾಡಿ ನಮ್ಮ ಕಡೆಯಿಂದ ನಾವು ಇದು ಬೀದರಿಗೆ ಒಂದು ಇದು ಮುಖ್ಯವಾಗಿ ಏನಂತಾರೆ ವೆಲ್ಕಮಿಂಗ್ ಮತ್ತು ಸುಸ್ವಾಗತ ಆಗುತ್ತೆ. ಎಲ್ಲ ಯಾರು ಹೈದರಾಬಾದಿಂದ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ ಅವರಿಗೆ ನಮ್ಮ ರೋಟರಿ ವತಿಯಿಂದ ಒಂದು ದೊಡ್ಡ ಇದು ಸುಸ್ವಾಗತ ಆಗುತ್ತೆ ಹಾಗೂ welcome ಆಗುತ್ತೆ ಅಂತ ಇದನ್ನು ನಾವು ಪ್ರಾಜೆಕ್ಟ್ ಯೋಚನೆ ಮಾಡಿದ್ದೀವಿ. Thank you.
ಏನಿರುತ್ತೆ? ಅಂದಾಜು ವೆಚ್ಚ ಎಷ್ಟಿರ್ಬೋದು? Estimation cost.
Estimating cost ನಾವು ನಮ್ಮ ರೋಟರಿ ಕ್ಲಬ್ ಬೇಸ್ ನಾವು ಒಂಥರ ನಾವು ಸ್ಪಾನ್ಸರ್ ಮಾಡ್ತೀವಿ, ಅದನ್ನು ಮುಂದೆ ಹೇಳ್ತೀವಿ ಆರಾಮಾಗಿ. ಫೈನಲ್ ಫೇಸಲ್ಲಿ ಎಷ್ಟು ಏನಂತಾರೆ ನಮ್ಮ ಎಕ್ಸ್ಪೆಂಡಿಚರ್ ಎಲ್ಲ ಆಯಿತು ಅದನ್ನು ಫೈನಲ್ ಅಂತಲ್ಲಿ ಹೇಳ್ತೀವಿ.